ನಿಮ್ದೊಳ್ಳೆ ಕಾಮಿಡಿ ಕಣ್ರಿ, ನನಗೆ ನಗು ಬಂದಿತ್ತು. ಯಪ್ಪ, ಅಲ್ಲಿ ಗೋಬಿ ತಿಂತಾ ಇದ್ವಾ, ತಿನ್ಬೇಕಾದ್ರೆ ನನಗೆ ಸಿಕ್ಕಾಪಟ್ಟೆ ನಗು ಬಂತು ಯಪ್ಪ. ಅಪ್ಪ.
ನನಗೇನು ಗೊತ್ತೇಳು, ಏನೋ ಪಾಪನ ಕರ್ಕೊಂಡು ಹೋಗಿದ್ವಿ ಗೋಬಿ ತಿನ್ನಕ್ಕಂತೇಳಿ. ತಳಪ ಗೋಬಿ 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 ಅಂದೆ.
ನಾನು ನೋಡಿದ್ದೀನಿ ರೀಲ್ಸಲ್ಲಿ, ಒಬ್ಬರು ಕಾರ್ ಹತ್ತಿಸ್ಕೊಂತಾರೆ. ಕಾರ್ ಹತ್ತಿಸ್ಕೊಬಿಟ್ಟು ನೀವು ನನಗೆ ನಿದ್ದೆ ಬಂದಾಗ ಸುಮ್ಮನೆ ಕಾಮಿಡಿ ಮಾಡೋಕ್ಕೆ ನನಗೆ ನಿದ್ದೆ ಬರುತ್ತೆ, ನನಗೆ ಮೂರ್ಛೆ ರೋಗ ಬರುತ್ತೆ ಕಾರ್ ಓಡಿಸ್ಬೇಕಾದ್ರೆ, ನೀವು ಹಂಗೆ ನನಗೆ ಹಿಂಗೆ ಮೂರ್ಛೆ ರೋಗ ಬಂದಿಟ್ಕೆ ಗೋಬಿ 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 ಅನ್ಬೇಕು ಅಂತ ಹೇಳ್ಕೊಟ್ಟಿರ್ತಾರೆ. ಸುಮ್ಮನೆ ಕಾಮಿಡಿ ಮಾಡೋಕ್ಕೆ. ಅವರು ಅವ್ರಿಗೆ ಗೊತ್ತಿರಲ್ಲ, ಅದು ಹತ್ತಿಸ್ಕೊಂಡು ಅವಾಗ ಕಾಮಿಡಿ ಮಾಡ್ತಿರ್ತಾರೆ. ಅವಾಗ ಅವರು ಮೂರ್ಛೆ ರೋಗ ಬಂದಾಗ ಗೋಬಿ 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 ಅಂತ ಬಾಯಿಗೆ ಪೀಪಿ ಇಕ್ಕೊಂಡು ಓದ್ತಾರೆ. ನೀವು ನೋಡಿದ್ರೆ ಆ ಮಗುಗೆ ತಾಳಪ್ಪ ಗೋಬಿ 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 ಅಂದ್ರೆ ನನಗೆ ಅದನ್ನ ನೆನಪು ಮಾಡ್ಕೊಬಿಟ್ಟೆ. <laughs> ಅವ್ರ ಕಾಮಿಡಿ ರೀಲ್ಸ್ ಕಾಮಿಡಿ ನೆನಪು ಮಾಡ್ಕೊಂಡು ನನಗೆ <laughs> ಸಖತ್ತು ನಗು ಬಂದ್ಬಿಡ್ತು ಯಪ್ಪ. ನನಗೆ ಅಲ್ಲಿ ನಂಗೆ ಎಷ್ಟು ನಗು ಬಂತು ಅಂದರೆ ಯಪ್ಪ, ನನಗೆ ಕಂಟ್ರೋಲೇ ಮಾಡ್ಕೊಳಕ್ಕಾಗ್ತಿಲ್ಲ. ಅಯ್ಯೋ, ಅಲ್ಲಿ ಗೋಬಿ ತಿಂತ ಕೂತ್ಕೊಂಡಿರೋರು, ಗೋಬಿ ಪಾನಿಪುರಿ ತಿಂತ ಕೂತ್ಕೊಂಡಿರೋರೆಲ್ಲ ಏನು ಅನ್ಕೊಂಡ್ರಪ್ಪ ಅನ್ಕೊಬಿಟ್ಟೆ ನಾನು ಅಪ್ಪ.
ಪಾಪನೂ ಬಂತು, ಗೋಬಿ ತಿನ್ನಕ್ಕೆ ಹೋಗ್ತಾ ಇದೀವಲ್ಲ ಇಬ್ರು ಅಂತೇಳಿ ಕರ್ಕೊಂಡು ಹೋದ್ವಿ. ಬೇಡ ಅನ್ನೋದ, ಅದಕ್ಕೆ ಗೋಬಿ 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 ತಿನ್ನು ಗೋಬಿ ತಿನ್ನು ಗೋಬಿ ತಿನ್ನು ಅಂತ ಹಿಂಗೆ ಹೇಳ್ತಾ ಇದ್ದೆ. ನೀನು ಅದನ್ನು ಕಲ್ಪನೆ ಮಾಡ್ಕಂತೀಯ ಅಂತ ನನಗೇನು ಗೊತ್ತು. ಅಯ್ಯೋ, ನನಗೆ ಯಾಕಪ್ಪ ಹಿಂಗೆ ಸಡನ್ನಾಗಿ ಹಿಂಗೆ ನಗ್ತಾ ಇದ್ದಾಳೆ ಇವಳು ಅಂತ ನನಗೊಂಥರ ನನಗೂ ನಗು ಬತ್ತೈತೆ ನೀನು ನಗ್ತಾ ಇರೋದಕ್ಕೆ. ಅಯ್ಯೋ.
ಅಪ್ಪ, ಅಮ್ಮ, ನೆನೆಸ್ಕೊಂಡ್ರೆ ಯಪ್ಪ ಯಾಕೆ ಇಷ್ಟ ನಗ್ತಾ ಇದ್ದೀನಿ ಇವತ್ತು ಅನ್ನಿಸ್ತೈತೆ ನನಗೆ. ಅಪ್ಪ, ಹೊಟ್ಟೆಲ್ಲ ನೋತೈತೆ, ನಕ್ಕು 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 ಹೊಟ್ಟೆಲ್ಲ ಉಣ್ಣ ಬಂದೈತೆ. ಗೋಬಿ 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 ಗೋಬಿ. ಅಪ್ಪ, ಅದನ್ನ ನೆನಪು ಮಾಡ್ಕೊಂಡ್ರೆ ನನಗೆ ಸಖತ್ತು ನಗು ಬರುತ್ತೆ. ಅಬ್ಬ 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 ಅಬ್ಬ, ಎಲ್ಲ ಗೋಬಿ ತಿಂಬಕ್ಕೆ ಹೋಗಿದ್ವಂತೆ, ಗೋಬಿ ತಿಂದು ಬಂದು ಈ ಬಿಲ್ಡಪ್ ಕೊಡ್ತಾ ಇದೆ. ಹ್ಞೂ, ನಾನು ಹೋಗ್ತೀನಿ, ನನ್ನ ಗಂಡ ಬಂದಮೇಲೆ ನಾನು ಹೋಗ್ತೀನಿ. ಹ್ಞೂ, ನಾನು ಗೋಬಿ ತಿಂಬಕ್ಕೆ ಕರ್ಕೊಂಡು ಹೋಗ್ತೀನಿ ನನ್ನ ಗಂಡನ. ಓ, ನಾನೇನೇನು ಇವಳಿಗಿನ ಏನು ಕಮ್ಮಿ ಇಲ್ಲ ನೋಡಿ, ಹೆಂಗೆ ನೋಗ್ತಾ ಇದ್ದಾಳೆ. ಏನು ಗೋಬಿ ತಿನ್ಕೊಂಬಂದೈದ್ನಿ ಅಂತ ನೋಗ್ತಾ ಇದ್ದಾಳೇನು. ಹ್ಞೂ, ಏನು ಗೋಬಿ ತಿನ್ಕೊಂಬರಕ್ಕೆ ಹೋಗಿದ್ದೆ, ಗೋಬಿ ತಿಂದು ಬಂದೈದ್ನಿ ಅಂತ. ಎಷ್ಟು ಭಯ ಇರಲಿ ಮನೆಯಾಗೆ, ಅಷ್ಟು ಜೋರ ನಕ್ಕದ್ರೆ ಯಾರನ್ನ ಅಕ್ಕಪಕ್ಕದಾಗ ಯಾರಾದರೂ ಏನು ಅನ್ಕಮನ, ಏನು ಹಂಗೆ ಅಷ್ಟೊಂದು ನಗಾಡ್ತಾ ಇದೆಯಲ್ಲ, ಸ್ವಲ್ಪ ಭಯ ಇರಲಿ. ಯಾಕಮ್ಮ ನಾವಿಬ್ರು ಗಂಡ ಹೆಂಡ್ತಿ ನಗ್ತಾ ಇದ್ರೆ ನಿನಗೇನು ಅಷ್ಟೊಂದು ಕಷ್ಟ? ನಗ್ತೀವಪ್ಪ, ನಗ ಅಂತ ಸಂದರ್ಭ ಬಂದಾಗ ಯಾವಾಗಲೂ ನಗ್ನಗ್ತಾ ಇದ್ರೇನೆ ಚೆನ್ನಾಗಿ ಮನೆಯಾಗೆ. ಯಾವಾಗ್ಲೂ ಜಗಳ ಮಾಡ್ಕೊಂಡು ಉಮ್ಮನ್ನಂಗೆ ಇದು ಮಾಡ್ಕೊಂಡಿದ್ರೆ ಸರಿಯಾಗಲ್ಲ. ಏ, ನಾನು ದೊಡ್ಡವಳು, ನಾನು ಹೇಳ್ದಂಗೆ ಕೇಳಬೇಕಷ್ಟೇ. ನಾನು ದೊಡ್ಡ ಸೊಸೆ, ಈ ಮನೆಗೆ ಹಿರಿ ಸೊಸೆ ನಾನು. ನಾನು ಹೇಳ್ದಂಗೆ ಕೇಳಬೇಕಷ್ಟೇ. ನೀನು ನಗಾಡ್ಬಾರ್ದು ಅಷ್ಟೊಂದು. ನಗ ಹೆಂಗ್ಸ್ ನೋಡಬಾರ್ದಂತೆ, ಅಳ ಗಂಡ್ಸ್ ನೋಡಬಾರ್ದಂತೆ, ಹೆಣ್ಮಕ್ಳು ಎಷ್ಟಾನ ಹಲ್ಕಿರಿಬಾರ್ದಂತೆ. ಏನು ಕೇಕ್ ಹಾಕೊಂಡು ಹೋಗ್ತಾ ಇದೆಯಲ್ಲ <laughs> ಅಂತ ಸ್ವಲ್ಪ ಅರ್ಥ ಮಾಡು.
ಎಲ್ಲದಕ್ಕೂ ಏನು ನೀವು ಹೇಳ್ದಂಗೆ ಕೇಳಬೇಕು ಅನ್ನೋದೇನಿಲ್ಲ ನನಗೆ. ಏನು ದೊಡ್ಡವರಾಗಿದ್ರೆ ಏನು ನೀವು ಹೇಳ್ದಂಗೆ ಕೇಳಬೇಕಾ? ಹ್ಞೂ, ಕೇಳ್ಬೇಕು ಕಣೆ. ಯಾಕಂದರೆ ದೊಡ್ಡವಳು ನಾನು, ಈ ಮನೆಗೆ ದೊಡ್ಡ ಸೊಸೆ ನಾನು. ದೊಡ್ಡ ಸೊಸೆ, ನೀನು ಕಿರಿ ಸೊಸೆ. ಅರ್ಥ ಮಾಡ್ಕೊ, ನಾನು ನಿನ್ನೊಳ್ಳೇದಕ್ಕೆ ಹೇಳ್ತಾ ಇರೋದು. ನಾನು ಅಷ್ಟೇ ಗೌರವಾಗಿದ್ದೀನಿ. ನಾನು ಮದುವೆ ಆಗಿ ಬಂದಾಗಿಂದ ಇಂಥವಳಂತ ನಾನು ಒಬ್ರತಾಗ ನಾನು ಹಿಂಗೆ ಅನ್ನಿಸ್ಕೊಂಡಿಲ್ಲ. ನಾನು ಒಬ್ರು ತಾಗೂ ನಾನು ಇಂಥವಳಂತ ನಾನು ಅನ್ನಿಸ್ಕೊಂಡಿಲ್ಲ, ಬೆಳ್ಳಿ ಇಡ್ಸ್ಕೊಂಡಿಲ್ಲ. ನಾನು ಬಂದಾಗಿಂದ ನಾನು ಈ ಮನೆಗೆ ಒಂದು ಗೌರವ ತಂದಿದ್ದೀನಿ. ಒಂದು ನಾನು ಬಂದಾಗಿಂದ ಈ ಮನೆಗೆ ಒಂದು ಗಾಂಭೀರ್ಯತೆ ಅನ್ನೋದಿದೆ, ಗಾಂಭೀರ್ಯ ಅನ್ನೋದಿದೆ. ಗಾಂಭೀರ್ಯ ಥರ ನಾನು, ಗಾಂಭೀರ್ಯವಂತೆ ನಾನು. ಅಷ್ಟು ನನ್ನ ನಡತೆ ಅನ್ನೋದು ಅಷ್ಟೇ ಚೆನ್ನಾಗಿದೆ. ಅದಕ್ಕೆ ನೀನು ನಗಬೇಡ ಅಂತ ಹೇಳೋದು, ನನ್ನ ಥರ ಇರಲಿ ಅಂತ ಹೇಳ್ತಾ ಇರೋದು ನಿನ್ಗೂ.
ಅಲ್ಲ ಅದಕ್ಕೆ ನೀವು ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರಿ, ಏನು ಜಾಸ್ತಿ ಓವರಾಗಿ ಆಡಬಾರ್ದಪ್ಪ. ಏನು ಇವಾಗ ಎಲ್ಲ ಏನು ದೊಡ್ಡವರು ಚಿಕ್ಕವರು ಅದೆಲ್ಲ ಏನಿಲ್ಲ, ಒಳ್ಳೆತನದಿಂದ ಒಳ್ಳೆ ಮಾತಿಂದ ಒಳ್ಳೆ ಇದರಿಂದ ನೀವು ಬೆಲೆ ಕೊಟ್ಟರೆ ಬೆಲೆ ಕೊಡ್ತಾರೆ. ನೀವು ದೊಡ್ಡ ಸೊಸೆ, ನಾನು ದೊಡ್ಡ ಇದು ಅಂತೇಳಿ ನೀವು ಹಿಂಗೆ ಆಡೋಕ್ಕೋದ್ರೆ ಅಷ್ಟೇ, ಯಾರು ಹಿಂಗೆ ನಿಮಗೆ ಮರ್ಯಾದೆ ಕೊಡಲ್ಲ. ನಿಮಗೆ ಮರ್ಯಾದೆ ಕೊಟ್ಟಿದ್ದೀವಿ, ಅದನ್ನ ಉಳಿಸ್ಕೊಳ್ಳೋದು ಕಲೀರಿ.
ಏನೋ ಮರ್ಯಾದೆ ಅಂತೆ ಮರ್ಯಾದೆ. ನಾನು ಇಲ್ಲಡ, ನಾನು ಹೆಂಗೆ ಅಂದರೆ ನಮ್ಮ ಅತ್ತೆ ಎಲ್ಲ ನನ್ನ ಇಷ್ಟಪಟ್ಟು ನನ್ನ ಮದುವೆ ಮಾಡ್ಕೊಂಡಿರೋದು. ಇವಳು ಓಡ್ ಬಂದಿರೋಳು, ಓಡ್ ಬಂದಿರೋಳು ಇವಳು. ಹ್ಞೂ, ಓಡ್ ಬಂದು ಇವಾಗ ನಾನು ಹೇಳ್ದಂಗೆ ಕೇಳಲ್ಲ ಅಂತಂದರೆ ಓಡ್ ಬಂದಮೇಲೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ನಾನು ಹಿರಿ ಸೊಸೆ, ದೊಡ್ಡ ಸೊಸೆ ಅಂದಮೇಲೆ ನೀನು ಓಡ್ ಬಂದಿರೋಳು, ನೀನು ಕಿರಿ ಸೊಸೆ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಇಲ್ಲಡ, ನೀನೇ ದೊಡ್ಡ ಸೊಸೆ ಆಗಿದ್ರೆ, ನಾನೇ ಸಣ್ಣ ಸೊಸೆ ಆಗಿದ್ರೆ, ನಾನೇ ಓಡ್ ಬಂದವಳಾಗಿದ್ರೆ ನೀನು ಹೇಳ್ದಂಗೆ ಕೇಳ್ಕೊಂಡು ನಾನು ಇರ್ತಿದ್ದೆ. ಇವಾಗ ನಮ್ಮ ಮಾತು ಮೀರ್ತಾ ಇದೀಯ ನೀನು. ಈ ಮನೆಯಾಗೆ ನಮ್ಮದೇ ನಡೆಯೋದು, ನಾವೇ ದೊಡ್ಡ, ನನ್ನ ಗಂಡ ದೊಡ್ಡ ಮಗ, ನಾನೇ ದೊಡ್ಡ ಸೊಸೆ, ನಾವು ದೊಡ್ಡವರು. ಮರ್ಯಾದೆ ಕೊಡಲ್ಲ ಕಣೆ, ಏನೇ ಮಾಡ್ತೀಯ, ಏನು ಮಾಡ್ತೀಯ? ಓ, ಏನು ನಮ್ಮ ಮೇಲೆ ಜೋರು ಮಾಡೋದಕ್ಕೆ ಬರ್ತೀಯ? ಇವೆಲ್ಲ ಬಿಟ್ಬಿಡ್ಬೇಕಕ್ಕ, ನಮ್ಮ ಮೇಲೆಲ್ಲ ಜೋರು ಮಾಡೋದು, ನೀನು ಹಿಂಗೆಲ್ಲನ ದಬ್ಬಳಕೆ ಮಾಡೋದು, ಇದನ್ನೆಲ್ಲ ಬಿಟ್ಟು ಬಿಡ್ಬೇಕು. ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ತೆಪ್ಪನ ಬಿದ್ದಿರೋದು ಕಲಿ. ನೀನು ಇಲ್ಲೋ ದವ್ ಥರ ಮಾಡಬೇಡ ನಮ್ಮ ಹತ್ರ. ಓ, ನಿಂದು ಎಷ್ಟಾಯ್ತಾ ನಿಂದು ಅಷ್ಟು ನೋಡ್ಕೊಂಡು ತೆಪ್ಪನ ಇರೋದು ಕಲಿ. ನಮ್ಮ ತಗ ಮಾತಾಡಬೇಡ ನೀನು, ಹೇಳಿರ್ತೀನಿ. ಯಾಕಮ್ಮ ಯಾಕೆ ಹಿಂಗೆ ಜಗಳಾಡ್ತಾ ಇದ್ದೀರಾ? ಜೋರಾಗೆ ಕಿಲಾಡ್ಕೊಂಡು ನಗಳು, ಅದಕ್ಕೇನೆ ಹಿಂಗೆ ನಗ್ಬೇಡ ಅಂತ ಹೇಳಿದಕ್ಕೆ ನೋಡಿ ಹೆಂಗೆ ಮಾತಾಡ್ತಾಳೆ. ಹಾಂ, ಹೆಂಗೆ ಮಾತಾಡ್ತಾಳೆ ನೋಡು. ಜೋರಾಗೆ ನಗ್ಬೇಡ ಕಣಮ್ಮ ಅಂತೇಳಿ ನಾನು ಇವಳು ಒಳ್ಳೇದಕ್ಕೆ ಹೇಳಿದ್ದು. ಅಲ್ಲ, ಏನು ಎಲ್ಲದಕ್ಕೂ ನಾನು ದೊಡ್ಡ ಸೊಸೆ, ನಾನು ದೊಡ್ಡ ಸೊಸೆ ಅಂತ ಎಲ್ಲದಕ್ಕೂ ಅಧಿಕಾರ ಚಲಾಯಿಸಕ್ಕೆ ಬರ್ತಾಳೆ. ಹಾಂ, ನಾವು ಯಾರ ತಗನ ಮಾತಾಡಂಗಿಲ್ವಂತೆ, ನಾವು ಯಾರನ್ನೂ ನೋಡಂಗಿಲ್ವಂತೆ, ನಾವೆಲ್ಲ ಎಲ್ಲ ಇವಳನ್ನ ಕೇಳ್ಕೊಂಡು ಹೋಗ್ಬೇಕಂತೆ. ದೊಡ್ಡ ಸೊಸೆ ಅಂತೆ, ಯಮ್ಮಂಗಣ್ಣ ದೊಡ್ಡ ಮಗ ಅಂತೆ, ನಾವು ಸಣ್ಣವರು ಇವ್ರು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕಂತೆ. ಅಲ್ಲ ನೋಡು ಬಗ್ಗೆ ಆಂಟಿ, ಇದು ಹೆಂಗೈತೆ? ಹಾಂ, ಅಲ್ಲ ನೋಡು, ಯಾರು ಇವಾಗ ಹಿಂಗಿರ್ತಾರೆ ಹೇಳ ಆಂಟಿ. ನಾನು ಬಂದಾಗ ಏನೋ ಅಂತ ಅಂದ್ಕೊಂಡಿದ್ದೆ ಇವಳ ಬಗ್ಗೆ, ಆದರೆ ಹಿಂಗೆಲ್ಲ ಮಾತಾಡ್ತಾಳೆ. ನಾನು ಮರ್ಯಾದೆ ಕೊಡಲ್ಲ ಕಣೆ. ನೀನು ಏನು ಮಾಡ್ತೀಯ? ನೀನು ಯಾಕೆ ನನ್ನ ಸುದ್ದಿಗೆ ಬರೋದು? ನೀನು ಮಾತಾಡಿಸ್ಲೇ ಬೇಡ ನನ್ನ, ಅಷ್ಟೇನೆ. ಅಲ್ಲ, ಮನೆಯಾಗೆ ಇದ್ದು ಏನು ಕೇಣಿ ಮಾಡ್ತಾಳೆ ಬಗ್ಗೆ ಆಂಟಿ ಇವಳು? ಒಬ್ರಿಗೆ ಅಡುಗೆ ಮಾಡಿದ್ರೆ ಒಬ್ರಿಗೆ ಅಡುಗೆ ಮಾಡಲ್ಲ ಅಂತ ಕೇಣಿ ಸೋಣಿ ಮಾಡ್ತಾಳೆ. ಹಿಂಗೆ ಯಾಕಮ್ಮ ಮಾಡೋದು ಅಂತ ಕೇಳೋದು ತಪ್ಪ? ಮತ್ತೆ ಜಗಳ ಆಡ್ಬೇಡ್ರಿ, ಅಕ್ಕ ತಂಗಿಯರಿಬ್ರು ಚೆನ್ನಾಗಿರ್ಬೇಕು, ಚೆನ್ನಾಗಿದ್ರೆ ನೋಡ್ಬೋದು. ಅಯ್ಯೋ, ಚೆನ್ನಾಗಿರ್ಬೇಕಣಮ್ಮ, ಯಾರನಾತ ಒಟ್ನಲ್ಲಿ ಚೆನ್ನಾಗಿದ್ರೆ ನೋಡ್ಬೋದು, ಚೆನ್ನಾಗಿರ್ಬೇಕು. ಯಾಕೆ ಜಗಳ ಆಡ್ತೀರಾ? ಸುಮ್ಮನೆ ರಮಣಿ, ಒಯ್ಬೇಡ ಸುಮ್ಮನೆ. ದೊಡ್ಡಾಳು ಕೈ ಮಾಡಬಾರ್ದು. ದೊಡ್ಡಾಳು ಅಂತಾಳೆ.
ನಾನು ನನ್ನ ಹೆಂಡ್ತಿ ಮಾತಾಡ್ಕೊಂಡು ಹೋಗಂಗಿಲ್ವಾ? ಅಲ್ಲ ಹೇಳಂಟಿ ನೀನೇನು ಅದಕ್ಕೆಲ್ಲ ಇವಳು ಈ ಅಮ್ಮ ರೂಲ್ಸ್ ಮಾಡಕ್ಕೆ ಬಂದರೆ ಏನು ನಾವು ದೊಡ್ಡವ್ರು ಅಂತ ನಾವು ಮರ್ಯಾದೆ ಕೊಡ್ತಾ ಇದ್ದೀವಿ, ಆ ಕೊಟ್ಟಿರೋದನ್ನ ಉಳಿಸ್ಕೊಂಡು ಹೋಗೋದು ಕಲಿಬೇಕು. ಇನ್ನು ಜಾಸ್ತಿ ಓವರಾಗಿ ಆಡೋಕ್ಕೆ ಬರಬಾರ್ದು, ಓವರಾಗಿ ಆಗ್ಬಿಡ್ತಿದ್ದು. ತುಂಬ ಅಂದರೆ ತುಂಬ ಓವರಾಗಿ ಆಡ್ತಾ ಇದ್ದಾಳೆ. ನಾವು ಇನ್ಮೇಲೆ ಅವಳು ಇವಳು ಅಂತಲೇ ಕರಿತೀನಿ. ನಾನು ಇಷ್ಟು ದಿವಸ ಮರ್ಯಾದೆ ಕೊಟ್ಟು ಅತ್ತಿಗೆಮ್ಮ ಅಂತ ಕರಿತಿದ್ದೆ, ಅತ್ತಿಗೆ ಅಂತ ಕರಿತಿದ್ದೆ. ಇನ್ಮೇಲೆ ಅವಳು ಇವಳು ಅಂತ ಕರಿತೀನಿ. ಮರ್ಯಾದೆ ಕೊಟ್ಟಿರೋದನ್ನ ಉಳಿಸ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ ನಿನಗೆ. ಹಾಂ, ಉಳಿಸ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ. ಥೂ, ಅಲ್ಲ ನೀನು ಇನ್ನೆಂಥವಳು ಇರಬೇಕು? ಅಲ್ಲ ನಿನಗೇನು ಅನ್ಸಲ್ಲ ಬಿಡು. ಅಲ್ಲ ನಾವಿಬ್ರು ಗಂಡ ಹೆಂಡತಿ ಮಾತಾಡ್ಕೊಂಡು ನಗಂಗಿಲ್ಲ ಅಂತಂದರೆ ಮತ್ತು ನಮ್ಗೆ ಇನ್ನೇನು ಮಾಡ್ತಾಳೆ ಇವಳು? ಅಲ್ಲ ಹೇಳಿ ನೀನೇ, ಹಿಂಗೆಲ್ಲ ಮಾಡ್ತಾ ಇದ್ದಾಳಲ್ಲ ನಮ್ಮ ಬಗ್ಗೆ. ಏನು ನಾವೇನು ಒಬ್ರನ್ನ ಮಾತಾಡ್ಸಂಗಿಲ್ಲ ಏನಿಲ್ಲ, ಎಲ್ಲದಕ್ಕೂ ಇವಳಿಗೆ ರೂಲ್ಸು. ಇವಳು ಹೇಳಿದ ತಿಂಡಿ ಮಾಡ್ಬೇಕು ನನ್ನ ಹೆಂಡ್ತಿ, ಇವಳು ಹೇಳ್ದಂಗೆ ಕೇಳಬೇಕು, ಇವಳೇನು ಮನೆ ಕೆಲಸ ಮಾಡಲಿಲ್ಲ ಅಂದ್ರೆ ನನ್ನ ಹೆಂಡ್ತಿ ಮನೆ ಕೆಲಸ ಎಲ್ಲ ಮಾಡಬೇಕು. ಇವಾಗಿನ ಕಾಲದಾಗ ಯಾರು ಕೇಳ್ತಾರೆ? ನನಗೇನೆ ನನ್ನ ಹೆಂಡ್ತಿನ ಕರ್ಕೊಂಡು ಬೇರೆ ಮನೆ ಮಾಡ್ಕೊಂಡು ಬೇರೆ ಹೋಗೋದೇನು ದೊಡ್ಡದಲ್ಲ ನನಗೆ. ಆದ್ರೂ ಅಯ್ಯೋ ನೋಡಪ್ಪ, ಇನ್ನು ಮೊನ್ನೆ ನೆನ್ನೆ ಮೊನ್ನೆ ಮದುವೆ ಆಯಿತು, ಬೇಡ ಈ ರೀತಿ ಆಗಬಾರ್ದು, ನಾವು ಚೆನ್ನಾಗಿರಬೇಕು ಅಣ್ಣ ತಮ್ಮಗಳು ಅಂತೇಳಿ ನಾವು ಚೆನ್ನಾಗಿರ್ಬೇಕಂತ ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ರು, ಆದ್ರೆ ನೋಡಿ ಇವ್ರು ಹಿಂಗೆ ನಡ್ಕೊಂತ ಇದ್ದಾರೆ. ನನಗೇನೇನು ದೊಡ್ಡದಲ್ಲ, ಆದರೆ ಮೊನ್ನೆ ಇನ್ನು ಮದುವೆ ಆಯ್ತು ನೋಡಪ್ಪ ಹಿಂಗೆ ಮಾಡ್ಬಿಟ್ಟ ಅನ್ನೋದು ಬೇಡ. ಚೆನ್ನಾಗಿದ್ದಾರಪ್ಪ ಅಣ್ಣ ತಮ್ಮಗಳು, ಒಂದೇ ಮನೇಲಿ ಚೆನ್ನಾಗಿದ್ದಾರೆ ಅಕ್ಕ ತಂಗಿಯವರು ಅಣ್ಣ ತಮ್ಮಗಳು ಅಂತ ಅಂದರೆ ಸಾಕು ಅನ್ನೋದಕ್ಕೋಸ್ಕರ ನಾನು ಒದ್ದಾಡ್ತಾ ಇರೋದು ಅಷ್ಟೇ. ನಾನಿಲ್ಲ ಅಂತಂದಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ನಾನು ಹೆಂಡ್ತಿ ಕರ್ಕೊಂಡು ಬೇರೆ ಹೋಗ್ತಿದ್ದೆ. ಈಗಲೂ ಏನು ಹೋಗೋದು ದೊಡ್ಡದಲ್ಲ, ಹೋಗ್ತೀವಿ. ಹಾಂ, ಇಷ್ಟೊಂದೆಲ್ಲ ಇವಳು ಹಿಂಗೆ ಮಾಡ್ತಾಳೆ ಅಂತಂದರೆ ನಮ್ಗೆ ಗೊತ್ತೈತೆ ನಾವು ಹೆಂಗಿರಬೇಕು, ನಾವು ಹೆಂಗೆ ಮಾಡಬೇಕು ಅಂತ ನಮಗೂ ಚೆನ್ನಾಗಿ ಗೊತ್ತೈತೆ. ನಾನು ಮಾಡ್ತೀನಿ, ನಮಗೆ ಚೆನ್ನಾಗಿ ಗೊತ್ತು, ಏನು ಬೇಕಾದ್ರೂ ಮಾಡ್ಬೋದು. ನಾನು ನನ್ನ ಹೆಂಡ್ತಿ ಇಬ್ಬರು ಕೆಲ್ಸಕ್ಕೆ ಹೋಗ್ತೀವಿ, ನಾವಿಬ್ಬರು ಬಾಡಿಗೆ ಮನೆ ಆಗ್ಲೇಳು ಮಾಡ್ಕೊಂಡಿರ್ತೀವಿ. ಏನೋ ಬಿಡು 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 ಅಂತೇಳಿ ನಾವು ಅನುಸರಿಸ್ಕೊಂಡು ಸುಮ್ಮನಿದೀವಿ ಅಷ್ಟೇ. ನೀನು ಇಷ್ಟೊಂದೆಲ್ಲ ಹಿಂಗೆ ಮಾಡ್ತಾ ಇದೀಯ ಅಂದ್ರೆ ನಾವೇ ಸುಮ್ಮನೆ ಇರಲ್ಲ ನೋಡಿ, ಹೇಳಿರ್ತೀನಿ. ನನ್ನ ಹೆಂಡ್ತಿ ಮೇಲೆ ಎಷ್ಟಾದರೂ ನೀನು ಹಿಂಗೆ ಮಾಡೋಕ್ಕೆ ಕೇಣಿಕಿ ತಪತಿ ಮಾಡೋಕ್ಕೆ ಬಂದರೆ ನಾನೇ ನೀನು ಸುಮ್ಕಿರೋದಿಲ್ಲ. ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಇರೋದು ಕಲಿ, ಜಾಸ್ತಿ ಎಷ್ಟಾನ ಆಡಬೇಡ.
ಅಲ್ಲ ಅವ್ರ ನಕ್ರಿ ಏನಾಗುತ್ತಮ್ಮ, ನೀನು ಸುಮ್ಮನಿರ್ಬೇಕಣಮ್ಮ ಮುತ್ತಮ್ಮ. ಇಬ್ರು ಅನುಸರಿಸ್ಕೊಂಡು ಹೋದ್ರೆ ಯಾವುದಿರಲ್ಲ. ಗಂಡ ಹೆಂಡತಿ ಇಬ್ಬರು ಅನುಸರಿಸ್ಕೊಂಡು ಚೆನ್ನಾಗಿತ್ಕೊಂಡು ಎಲ್ಲರೂ ಚೆನ್ನಾಗಿತ್ಕೊಂಡು ಹೋದ್ರೆ ಯಾವುದಿರಲ್ಲ. ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಎಂಬುದೇ ಇರೋದು. ನೀವಿಬ್ರು ಚೆನ್ನಾಗಿರ್ಬೇಕಮ್ಮ. ಇನ್ನು ನೆನ್ನೆ ಮೊನ್ನೆ ಮದುವೆ ಆಗೈತೆ, ಯಾಕೆ ಅಲೇನೆ ನನಗೆ ಮೊನ್ನೆ ಚೆನ್ನಾಗಿರ್ತೀವಿ ಅಂತ ಹೇಳಿ ಹೇಳ್ತಿದ್ದಲ್ಲಮ್ಮ ಮುತ್ತು. ಚೆನ್ನಾಗಿರ್ತೀವಿ ನಾನು ನನ್ನ ತಂಗಿ, ನಮ್ಮ ಅಪ್ಪರೆದ್ರಿಗೂ ನಮ್ಮ ಅಕ್ಕನ ಎದ್ರಿಗೂ, ಇವಳೇ ನನಗೆ ಅಕ್ಕ ತಂಗಿ ಅಂತ ತಿಳ್ಕೊಂತೀನಿ, ಚೆನ್ನಾಗಿರ್ತೀನಿ ಅಂತ ಹೇಳ್ತಿದ್ದವ್ರು ಯಾಕೆ ಹಿಂಗೆ ಇದು ಮಾಡ್ತೀರಾ? ಇವಳಿಗೆ ಚೆನ್ನಾಗಿರೋ ಯೋಗ್ಯತೆ ಇಲ್ಲ. ಇವಳ ಹತ್ರ ಸಣ್ಣ ಬುದ್ಧಿ ಐತೆ, ನನ್ನ ಹತ್ರ ದೊಡ್ಡ ಬುದ್ಧಿ ಐತೆ. ಇವಳ ಹತ್ರ ಸಣ್ಣ ಬುದ್ಧಿ ಇರೋದು, ಸಣ್ಣ ಬುದ್ಧಿ. ಓಯ್, ನನ್ನ ಹತ್ರ ಸಣ್ಣ ಬುದ್ಧಿ ಐತಾ, ನಿನ್ನ ಹತ್ರ ಸಣ್ಣ ಬುದ್ಧಿ ಐತಾ? ಫಸ್ಟು ಅದನ್ನ ಯೋಚನೆ ಮಾಡು. ನೀನು ಎಷ್ಟಾದ್ರೂ ಗಾಡಕ್ಕೆ ಹೋಗ್ಬೇಡ. ಫಸ್ಟು ಯಾರ ಹತ್ರ ಸಣ್ಣ ಬುದ್ಧಿ ಐತೆ ಅಂತ ಸ್ವಲ್ಪ ಯೋಚನೆ ಮಾಡಿ ಮಾತಾಡು. ನಿನ್ನ ಹತ್ರ ಸಣ್ಣ ಬುದ್ಧಿ ಇರೋದು, ನನ್ನ ಹತ್ರ ಅಲ್ಲ. ಸ್ವಲ್ಪ ಒಳ್ಳೆ ತಂದಿಂದನ ಒಳ್ಳೇದು ಯೋಚನೆ ಮಾಡು. ಸುಮ್ಮನೆ ಬಾಯಿ ಐತೆ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ಯಾರು ತಪ್ಪೈತೆ, ನಾನು ನನ್ನ ಗಂಡ ಮಾತಾಡ್ತಿದ್ರೆ ನಿನಗೇನು ಕಷ್ಟ? ಜೋರ ನಗಾಡ್ಬೇಡ ಅಂತ ಅದಕ್ಕೆಲ್ಲ ನೀನು ರೂಲ್ಸ್ ಮಾಡಕ್ಕೆ ಬಂದರೆ ಯಾರು ಸಹಿಸ್ಕೊಂತಾರೆ? ಯಾರೂ ಸಹಿಸ್ಕೊಂಬಲ್ಲ. ನನ್ನ ದೊಡ್ಡ ಸೊಸೆ, ನನ್ನ ಗಂಡ ದೊಡ್ಡ ಮಗ, ಎಲ್ಲ ನಾವು ಅಧಿಕಾರ ಚಲಾಯಿಸ್ಬೇಕು ಅಂತ ಜಾಸ್ತಿ ತುಂಬ ಓವರಾಗಿ ಆಡ್ತಾ ಇದ್ದಾಳೆ ಇವಳು. ಇವಳಿಗೆ ನಾನೇ ಕಲಿಸ್ತೀನಿ ಬುದ್ಧಿನ. ಹ್ಞೂ, ನನ್ನೇನೋ ಅಂತ ತಿಳ್ಕೊಬಿಟ್ಟವಳೆ, ಸುಮ್ಮನೆ ಆಗ್ಬಿಡ್ತಾಳೆ ಇವಳು. ಮೆತ್ತಾನವಳು, ಎದುರಿಸ್ಬೋದು ಅಂತ ತಿಳ್ಕೊಂಡವಳೆ. ನಾನು ಹೆಂಗೆ ಅಂತ ಗೊತ್ತಿಲ್ಲ. ಅದಕ್ಕೆ ಮತ್ತೆ ನಾನು ಸರಿಯಾಗಿ ಹಿಡ್ಕೊಂಡು ತೀಡಿದ್ದು, ನೀನೇನೇ ನನಗೆಲ್ಲ ಅಧಿಕಾರ ಸಾಲ ಚಲಾಯಿಸಕ್ಕೆ ಬತ್ತೀಯಾ, ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡಿರೇ ಅಂತೇಳಿ. ಓ, ಹೆಂಗೆ ಇದನ್ನು ಮಾಡ್ತಾಳೆ ನೋಡ್ರಿ ಇವಳು. ನಮಗೇನು ನಮ್ಮನ್ನೇನು ಇಲ್ಲಿಂದ ಓಡಿಸ್ಬೇಕು ಅಂತ ಇದ್ದಾಳೋ ಏನೋ ಗೊತ್ತಿಲ್ಲ ಇವಳು.
ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.